ಬೆಂಗಳೂರಿನ ಪ್ರತಿಷ್ಠಿತವಾದಂಥ ಮಹಾತ್ಮ ಗಾಂಧಿ ಮೆಟ್ರೋ ಸ್ಟೇಷನ್ ನಿಯರ್ ಹತ್ರನೇ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡ್ತಿದ್ದಾರೆ, ಇಂಡಿಯನ್ ಆರ್ಟಿಸನ್ಸ್ ಹಾಟ್ ಅಂತ ಹೇಳಿ. ಇದೇ ಆಗಸ್ಟ್ ಒಂದರಿಂದ ಹತ್ತರ ತನಕ ಈ ಎಕ್ಸಿಬಿಷನ್ ಓಪನ್ ಇರುತ್ತೆ. ಎಲ್ಲ ರೀತಿಯಾದಂತಹ ಮನೆಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ಎಕ್ವಿಪ್ಮೆಂಟ್ಸ್ಗಳು ಮತ್ತು ಲೇಡೀಸಿಗೆ ಬೇಕಾದಂಥ ಸ್ಯಾರಿ, ಡ್ರೆಸ್ಸಸ್ಸು, ಹ್ಯಾಂಡ್ಮೇಡ್ಸ್ ಎಲ್ಲ ಸಖತ್ತಾಗಿದೆ ಮಾತ್ರ, ನೋಡೋಕೆ ಸೂಪರ್ ಆಗಿದ್ದಾವೆ. ಒಂದ್ಸಲ ವಿಸಿಟ್ ಕೊಡಿ, ಇಷ್ಟ ಆದರೆ ತೊಗೊಳ್ಳಿ. ನೋಡಿ, ಮನೆಗೆ ಬೇಕಾದಂಥ ಫರ್ನಿಚರ್ಸ್ಗಳು ಸೂಪರಾಗಿದೆ ಮಾತ್ರ. ಒಳ್ಳೊಳ್ಳೆ ಡಿಸೈನು, ಒಳ್ಳೊಳ್ಳೆ ಕಲೆಕ್ಷನ್ ಇದೆ ನೋಡಿ. ಅದು ಇದರಲ್ಲಿ ಹೊಲ್ದಿರೋದು ಕೈಯಲ್ಲಿ ಸಖತ್ತ ಮಾಡಿದ್ದಾನೆ. ಈ ಶೋಕೇಶ್ ಗಿಡಕ್ಕಂತೂ ಏಳು ಮಾಡ್ದಂಗೆ ಸೂಪರಾಗಿದೆ ಮಾತ್ರ. ನನಗೆ ಭಾಳ ಇಷ್ಟ ಆಯಿತು. ನೋಡಿ, ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಒಂದೊಂದು ನೋಡ್ತಿದ್ರೆ ಎಲ್ಲ ತಗೊಂಡೋಗ್ಬೇಕು ಅನಿಸುತ್ತೆ, ಆ ರೀತಿ ಡಿಸೈನ್ಸ್ ಮಾಡಿದ್ದಾರೆ. ಇದು ಯಾವುದೇನು ಪ್ರಮೋಷನ್ ಮಾಡ್ತಿಲ್ಲ, ಯಾವುದೇನು ಅವರು ಇದು ಅಡ್ವರ್ಟೈಸ್ಮೆಂಟ್ ಕೊಡ್ತಿಲ್ಲ. ನನಗನ್ಸಿದ ಅನಿಸಿಕೆ ತಿಳಿಸ್ತಾ ಇದ್ದೀನಿ. ಒಟ್ನಲ್ಲಿ ಮಾತ್ರ ಸೂಪರಾಗಿದೆ, ಜನ ಕಡಿಮೆ ಇದ್ದಾರೆ ನೋಡಿ, ಚೆನ್ನಾಗಿದೆ. ಹಾಗೆ ಮುಂದೆ ಹೋದರೆ ಇಲ್ಲಿ ಹುಡುಗಿ ಡ್ರೆಸ್ ಅಂತೂ ಭಾಳ ಹಾಕಿದ್ದಾರೆ. ಒಳ್ಳೊಳ್ಳೆ ಸೀರೆ ಹಾಕಿದ್ದಾರೆ, ಒಳ್ಳೊಳ್ಳೆ ಡ್ರೆಸ್ ಹಾಕ್ಸಿದ್ದಾರೆ. ಮತ್ತು ಒಡವೆಗಳು ಒಡವೆಗಳು ಅವು ಸೂಪರಾಗಿದ್ದಾವೆ, ನೋಡೋಕ್ಕೆ ಸಖತ್ತಾಗಿದೆ. ಚಪ್ಪಲಿಗಳು, ಬುಕ್ ಸ್ಟಾಲ್ಸು, ಆಮೇಲೆ ಹಂಗೆ ಮುಂದೆ ಹೋಗ್ತಿದ್ದಂಗೆ ಇದು ಕಾಲು ಮ್ಯಾಟ್ಸ್ಗಳು. ನೋಡಿ ಇಲ್ಲಿ ಸಣ್ಣ ಮಕ್ಕಳಿಗೆ ಕಾಟನ್ ಬಟ್ಟೆಗಳು, ಪ್ಯೂರ್ ಕಾಟನ್ ಬಟ್ಟೆಗಳು, ಡಿಸೈನ್ ಆಗಲಿ ಕ್ವಾಲಿಟಿ ಆಗಲಿ ಸೂಪರಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಹತ್ತು ರೂಪಾಯಿದು ಡೇಟ್ ಆಫ್ ಬರ್ತ್ ಪ್ರಕಾರ ಡೇಟ್ ನೋಟ್ಗಳು ಹುಡಿಕೊಳೋ ಮಾಡ್ತಿದ್ದಾರೆ. ಮ್ಯಾಟ್ಸ್ಗಳು ನೋಡಿ ಸಖತ್ತಾಗಿದೆ, ಇನ್ನೂರು ಮುನ್ನೂರು ನಾಲ್ನೂರು ತನಕ ಹೇಳ್ತಿದ್ದಾರೆ. ಮಾತ್ರ ಮನೆಗೆ ಹಾಕಿದ್ರೆ ಒಂದು ಲುಕ್ ಬರುತ್ತೆ. ಅದೇ ರೀತಿಯಾಗಿ ನಮ್ಮ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಸೋಪು. ಅದೇ ರೀತಿಯಾಗಿ ಇದು ಕರ್ನಾಟಕದ ಆರ್ಟಿಸ್ಟ್ ರಚನೆ ಮಾಡಿರೋ ಚಿತ್ರಕಲೆಗಳಂತೆ ಅವ್ರು ವಿಚಾರಿಸ್ದೆ. ಆದರೆ ನೋಡಿ ಸೀರೆಗಳು, ಡ್ರೆಸ್ಸಸ್ಗಳು ಒಳ್ಳೆ ಚೆನ್ನಾಗಿದೆ ನೋಡಿ. ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಇದು ಫುಡ್ ಅವರೇ ರೆಡಿ ಮಾಡಿರೋದು ಮನೇಲಿ, ಯಾವುದೇ ಫ್ಯಾಕ್ಟ್ರಿಗಳಿಗೂ ಇಲ್ಲ. ಇವು ಸ್ಯಾರಿಗಳು ಸೂಪರಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ ಇದ್ರೆ ಮಾತ್ರ. ನೋಡಿ, ಇದು ಶೋಗೆ ಹಾಕಕ್ಕೆ ಮಾತ್ರ ಹಂಗೆ ಲುಕ್ಕು, ಮನೆ ಒಂಥರ ಅಟ್ರಾ ಅಟ್ರಾಕ್ಷನ್ ಮಾಡ್ಬೋದು, ಆ ರೀತಿ ಇಕ್ಕಿದ್ದಾರೆ. ಡ್ರೆಸ್ಸಸ್ಗಳು, ಚಪ್ಪಲಿಗಳು. ಇದು ಇಲ್ಲಿ ಸಖತ್ ಇಷ್ಟ ಆಯಿತು ನನಗೆ. ಕಾಲೊರ್ಸೋದಾಗಲಿ, ಮ್ಯಾಟ್ಗಳಾಗಲಿ, ಕಾಶ್ಮೀರಿ ಹ್ಯಾಂಡ್ಸ್ ಅಂತದು ಚೆನ್ನಾಗಿದೆ. ಅದೇ ರೀತಿಯಾಗಿ ಈ ಕಡೆ ನೋಡಿ, ಇಲ್ಲಿ ಇದು ಅಷ್ಟೇ ವುಡ್ಡಿಂದ ರೆಡಿ ಮಾಡಿರೋದು ನೋಡಿ ಬಟ್ಟೆಗಳು. ಒಳ್ಳೊಳ್ಳೆ ಕಲೆಕ್ಷನ್ ಹಾಕಿದ್ದಾರೆ ಮಾತ್ರ. ಒಂದರಿಂದ ಹತ್ತರ ತನಕ ಇದೆ. ಇದೇ ತಿಂಗಳು ಹತ್ತು ಕ್ಲೋಸ್ ಮಾಡ್ತಾರಂತೆ. ನೋಡಿ ಫೋಟೋಸು ಸೂಪರಾಗಿದೆ. ಇದು ಮಿಜೋರಾಮ್ ಏನೋ ಹೇಳಿದ್ರು, ಮಿಜೋರಾಮ್ ಕಲೆಕ್ಷನ್ ಇದೆಲ್ಲ. ಅದೇ ರೀತಿಯಾಗಿ ಹ್ಯಾಂಡ್ ವೈಟ್ ಕಾಟನ್ ಬಟ್ಟೆಗಳು ಚೆನ್ನಾಗಿದೆ.
ಇಲ್ಲಿ ಡ್ರೆಸ್ಗಳು, ಲೇಡೀಸ್ ಡ್ರೆಸ್ಗಳು ನೋಡ್ಬೋದು. ತಗೊಂಡ್ಲಿಲ್ಲ ಅಂದ್ರೆ ಒಂದು ವಿಸಿಟ್ ಹಾಕಿದ್ರೆ ಏನೋ ಒಂದು ಖುಷಿ. ಒಂದು ಒಳ್ಳೆ ಲೊಕೇಶನಲ್ಲಿ ಹಾಕಿದ್ದಾರೆ. ಇಲ್ಲಿ ಮುಂದೆ ಹೋದರೆ ಸಣ್ಣ ಮಕ್ಳನ್ನ ಕರ್ಕೊಂಬಂದ್ರೆ ಹಾವು ಏಣಿ ಆಟ ಆಡಿಸ್ಬೋದು. ನೋಡಿ, ಇಲ್ಲಿ ಇಬ್ಬರು ಯಾರೋ ಆಡ್ತಿದ್ದಾರೆ ಹುಡುಗರು, ಚೆನ್ನಾಗಿದೆ. ಅದನ್ನು ಪ್ಲೇ ಮಾಡಿದ್ರೆ ಆಟ ಆಡ್ಬೋದು. ಹಂಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ, ಇದು ಎಲ್ಲ ಒಟ್ಟಿನಲ್ಲಿ ಇದು ಹತ್ತಿ ಬಟ್ಟೆ, ಕಾಟನ್ ಬಟ್ಟೆದೇ ಜಾಸ್ತಿ ಐಟಮ್ಸ್ ಇದ್ದಾವೆ. ಇಲ್ಲಿ ನೋಡಿ, ಹಂಗೆ ಮುಂದೆ ಬಂದರೆ ಮನೆ ಡಿಸೈನ್ ಡೆಕೋರೇಷನಿಗೆ ಮಾತ್ರ ಸೂಪ್ ಸೂಪರ್ ಐಟಮ್ಸ್ ಸಿಗ್ತವೆ. ನಾವೆಲ್ಲ ಕಡೆ ಹುಡ್ಕೋಕೆ ಹೋದರೆ ಸಿಗಲ್ಲ ಈ ಥರ. ನಮಗೇನೋ ಬೇಕಿರುತ್ತೆ ಆ ಥರದ ಮೆಟೀರಿಯಲ್ ಸಿಗೋದೇ ಇಲ್ಲ. ಇಂಥ ಟೈಮಲ್ಲಿ ಪರ್ಚೇಸ್ ಮಾಡೋದು ಸೂಪರ್ ಇದೆ. ಪಿಂಗಾಣಿ ವಸ್ತುಗಳು ಇವು ಮಾತ್ರ ಸೂಪರ್ ಅಟ್ರಾಕ್ಷನ್ ಆಗಿದೆ ಇವು. ಇದು ಮಾತ್ರ ಡಿಸೈನ್ ಮಾತ್ರ ಗೋಡೆ ಡಿಸೈನು, ವಾಲ್ ಡಿಸೈನು ಎಕ್ಸ್ಟ್ರಾಡಿನರಿ. ಗಣಪತಿಗಳು ಮನೆ ಮುಂದೆ ಇದಾಕ್ತಾರಲ್ಲ, ದೃಷ್ಟಿ ಆಗ್ದಂಗಿರಲಿ ಅಂತೇಳಿ, ಸಖತ್ತಾಗಿದೆ. ಇದು ಮಾತ್ರ ಭಾಳ ಇಷ್ಟ ಆಯ್ತು ನೋಡಿ ಇದು. ನೋಡಿ, ಟೈಮ್ ಇದ್ದರೆ ಒಂದು ಸಲ ವಿಸಿಟ್ ಕೊಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ. ನಿಮ್ಗೆ ಇಷ್ಟ ಆದರೆ, ಲೈಕ್ ಆದರೆ ತೊಗೊಳ್ಳಿ. ಡಿಸ್ಕ್ರಿಪ್ಷನ್ ಕೊನೆಯಲ್ಲಿ ಲೊಕೇಶನ್ ಲಿಂಕ್ ಹಾಕಿರ್ತೀನಿ, ಲೊಕೇಶನ್ ಬೇಕಾದ್ರೆ ಚೆಕ್ ಮಾಡ್ಕೊ.